ಹೊಸಳ್ಳಿ ಜಂಗಲಲ್ಲಿದ್ದೀವಿ. ಈ ಶುಂಠಿ ಪ್ಲಾಟು ನಾನು ನೋಡ್ಕೊಂಡಿರೋ ಅಂಥದ್ದೇ ಬಿತ್ತನೆ ಮಾಡಿದಾಗಿಂದನು. ಆದರೂ ಸ್ವಲ್ಪ ಇಲ್ಲಿ ರೋಗ ಬಂದು ಸ್ವಲ್ಪ ಬಂದಿದೆ. ಇದಕ್ಕೆ ರೆಡಮೆಲ್ಲು, COC, Metalex ಎಲ್ಲನೂ ರೆಫರ್ ಮಾಡಿದೆ. ಆದರೂ ಯಾಕೋ ನಂಗೆ ಸಮಾಧಾನ ಆಗಿಲ್ಲ. ಅದಕ್ಕೋಸ್ಕರ ಹೊಸದು ತರಿಸಿದ್ದೀನಿ. ಈ ನ್ಯಾಷನಲ್ ಅವಾರ್ಡ್ ಬಂದಿರೋಂಥದ್ದು ನವರತ್ನ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತೆಲ್ಲ ಇದೆ. ನೋಡೋಣ, ಹಾಕ್ಸಿದ್ದೀನಿ. ನನ್ನ ಕಸ್ಟಮರ್ ಎಲ್ಲೆಲ್ಲಿದ್ದಾರೋ ಅವ್ರಿಗೆಲ್ಲ ನಾನು ಫ್ರೀಯಾಗಿ ನಾನೇ ನಿಂತು ಹಾಕ್ಸಿದ್ದೀನಿ. ಒಂದು ವಾರ ಟೈಮ್ ಕೊಟ್ಟಿದ್ದಾರೆ ಸೈಂಟಿಸ್ಟು, ನೋಡೋಣ ಏನಾಗುತ್ತೋ. ಆಲ್ರೆಡಿ ನನ್ನ ರೈತರು ಯಾರ್ಯಾರು ಇದ್ದಾರೋ ಅವರಿಗೆಲ್ಲ ಫ್ರೀಯಾಗಿ ತಲುಪಿಸ್ತಾ ಇದ್ದೀನಿ. ಇನ್ನೂ 10 ಜನ ಇದ್ದಾರೆ, ತಲುಪಿಸ್ತೀನಿ. ಸೊ ಯಾರಾದರೂ ಮರ್ತಿದ್ದೆ ಫೋನ್ ಮಾಡಿ, ನೋಡೋಣ. ಇದಕ್ಕೀಗ ಹಾಕ್ಸಿದ್ದೀನಿ, ನೋಡೋಣ ಏನಾಗುತ್ತೋ. ಒಂದು ವಾರ ಬಂದು ವೀಡಿಯೋ ಮಾಡ್ತೀನಿ. ಸೊ ಲೊಕೇಶನ್ ನೋಡ್ಕೊಳ್ಳಿ, ಎರಡು ಮನೆ, ಎರಡು, ಒಂದು ಸಿಲ್ವರ್ ಮರ, ಒಂದು ಅದೇನೋ ಬೇರೆ ಮರ ಇದೆ. ಇದೆಲ್ಲ ನನ್ನ ರೈತರಿಗೆ ಫ್ರೀಯಾಗಿ ಮಾಡ್ತಾ ಇರೋಂಥದ್ದು. ಸೊ ಸುತ್ತ ಲೊಕೇಶನ್ ನೋಡ್ಕೊಳ್ಳಿ. ಇದೇ ಜಾಗದಲ್ಲಿ ಬಂದು ಇನ್ನೊಂದ್ಸಲ ವೀಡಿಯೋ ಮಾಡ್ತೀನಿ. ಬೆಟ್ಟ, ಮನೆ. So okay.